ಶಾಸಕರಾದಂಥ ಮಾಜಿ ಮಂತ್ರಿಗಳಾದಂಥ munirathna ಅವ್ರನ್ನ ಅರೆಸ್ಟ್ ಮಾಡುವಂಥ ಒಂದು ಪ್ರಕ್ರಿಯೆ ನಿನ್ನೆ ಕಾಂಗ್ರೆಸ್ ಸರ್ಕಾರದಲ್ಲಿ ನಿನ್ನೆ ಘಟನೆ ನಡೆದಿದೆ. ಅವರು ಮಾತಾಡಿದಂಥ ವಾಯ್ಸ್ ರೆಕಾರ್ಡ್ ಏನಿದೆ ಅದು ಫೇಕ್ ಅಂತಲೂ ಕೂಡ ಚರ್ಚೆ ಆಗ್ತಿದೆ. ಯಾರೇ ಮಾತಾಡಲಿ, ಆ ಪದಗಳನ್ನು ಉಪಯೋಗಿಸುವಂಥವ್ರು ಯಾರೇ ಮಾತಾಡಿದ್ರು ಕೂಡ ತಪ್ಪೇ. ಆದರೆ ಅವರೇ ಮಾತಾಡಿದರೆ ಮಾತಾಡಿಲ್ವಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿ ಇವತ್ತು ನಮ್ಮ ಮುಂದಿದೆ. ಯಾಕೆಂದರೆ munirathna ವೈಯಕ್ತಿಕವಾಗಿ ಮಾತಾಡಿದಂಥ ಒಂದು ವಿಡಿಯೋ ಬೈಟನ್ನು ನಾನು ಗಮನಿಸಿದೆ. ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆ ಆದಮೇಲೆ, ವಿಧಾನಸಭಾ ಚುನಾವಣೆ ಆದಮೇಲೆ ರಾಜಕೀಯ ದೃಷ್ಟಿಕೋನವನ್ನು ಇಟ್ಕೊಂಡು ಸೋತು ಫ್ರಸ್ಟ್ರೇಷನ್ ಆಗಿ ಇವತ್ತು ನನ್ನ ಮೇಲೆ ಈ ರೀತಿ ಅಂತ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಇದ್ರ ಮುಖಾಂತರ ನನಗೆ ಅಗೌರವ ತರುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ನಿನ್ನೆ ಅವ್ರು ಹೇಳಿದ್ದಾರೆ. ಹಾಗಾಗಿ ರಾಜಕೀಯ ದುರುದ್ದೇಶದಿಂದ ಆಗಿದ್ದರೆ ಸತ್ಯ ಸತ್ಯದ ಇನ್ನು ನಾಳೆ ನಡೆದಲ್ಲಿ ಹೊರಗೆ ಬರುತ್ತೆ. ಹಾಗಾಗಿ ಈ ರೀತಿ ಒಂದು ವಿರೋಧ ಪಕ್ಷವನ್ನು ಅಧಿಕಾರ ಇದೆ ಅಂತ ಹೇಳಿ ದರ್ಪವನ್ನು ತೋರಿಸ್ಕೊಂಡು ಈ ರೀತಿ ಒಬ್ಬ ಶಾಸಕನನ್ನು, ಒಬ್ಬ ಮಾಜಿ ಮಂತ್ರಿನ ಅರೆಸ್ಟ್ ಮಾಡೋ ಮುಖಾಂತರ ಈ ರೀತಿ ಏನಾದರೂ ರಾಜಕೀಯವಾಗಿ ನಾವು ತುಳಿಬೋದು ಅಂತ ನಿಮ್ದು ಏನಾದರೂ ಕನಸಿದ್ರೆ ಅದು ನಿಜ ಆಗಲ್ಲ. ಇದೆಲ್ಲದೂ ಕೂಡ ಸೂಕ್ಷ್ಮವಾಗಿ ಇವತ್ತು ಗಮನಿಸ್ತಾ ಇದ್ದಾರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.